ನಮಸ್ಕಾರ ವೀಕ್ಷಕರೇ. ಸೊ ರಾಮಪ್ರಿಯ ಸರ್ ಜೊತೆಯಲ್ಲಿ ನಾನು ನೆಕ್ಸ್ಟ್ ಎಪಿಸೋಡಲ್ಲಿ ಏನೋ ಒಂದು ಹೊಸ ವಿಚಾರ ಮಾತಾಡ್ತೀನಿ ಅಂತ ಹೇಳಿದ್ದೆ. ಸರ್, ಈಗ ಡೈರೆಕ್ಟ್ ಕ್ವಶನ್ ಹೋಗ್ಬಿಡ್ತೀನಿ.
ಹಾಂ,
ನನಗೆ ಈಗ ಹುಬ್ಳಿ ಹತ್ತೆಲ್ಲ ಹೋದರೆ ನನಗೆ ಒಂದು ಹೆಸರು ಫುಲ್ ಫೇಮಸ್ ಸಿದ್ಧಾರೂಢ ಮಠ ಅಂತಂದರೆ ಎಲ್ಲರಿಗೂ ಪರಿಚಯ.
ಸಿದ್ಧಾರೂಢ ಮಠ.
ಅಲ್ಲಿ ನಮ್ಮ ತುಂಬ ಜನ ಆರ್ಟಿಸ್ಟ್ಗಳು, ರಾಜ್ಕುಮಾರ್ ಅವರು ಕೂಡ ಹೋಗಿದ್ರಂತೆ ಅಲ್ಲೆಲ್ಲ.
ಹ್ಞೂ,
ತುಂಬ ಅವ್ರಿಗೆ ಹುಬ್ಳಿ ಹೋಗಿದ್ರೆ ಯಾವುದಾದ್ರೂ ಶೂಟಿಂಗ್ ಅಂದರೆ ಹೋಗಿ ಸಿದ್ಧಾರೂಢ ಮಠದಲ್ಲಿ ಹೋಗಿ ಅಲ್ಲೊಂದು ನಮಸ್ಕಾರ ಹಾಕ್ಕೊಂಡೆ ಅವರು ನೆಕ್ಸ್ಟು ಮುಂದೆ ಕಾರ್ಯಗಳು ಮಾಡ್ತಾಯಿದ್ರಂತೆ. ಸೊ ತುಂಬ ಜನಕ್ಕೆ ಅದು ಇದೆ, ಗೊತ್ತಿದೆ. ನಿಮ್ಮ ಜೊತೆಯಲ್ಲಿ ಸಿದ್ಧಾರೂಢರು ಮಠ ಅಂದರೆ ಸಿದ್ಧಾರೂಢರ ಬಗ್ಗೆ ನಿಮ್ಮ ಹತ್ರ ಒಂದಷ್ಟು ಹೊಸ ವಿಚಾರ ತಿಳ್ಕೊಬೇಕು ಅಂತ ನಾನು ತಿಳ್ಕೊಬೇಕು, ಜೊತೆಯಲ್ಲಿ ನಮ್ಮ ವೀಕ್ಷಕರು ತಿಳಿಸ್ಬೇಕಂತ. ಸೊ ಮಠದ ಬಗ್ಗೆ ತಿಳಿಸಿ ಸರ್.
ನೀವು ಕೇಳಿದ್ದು ಒಳ್ಳೆಯದಾಯಿತು. ಅದು ನೀವು ಯಾಕೆಂದರೆ ನನಗೆ ಸಿದ್ಧಾರೂಢರ ಬಗ್ಗೆ ಗೊತ್ತಿರಲಿಲ್ಲ.
ಹ್ಞೂ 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 ಹ್ಞೂ
ಅದು ಹೇಗೆ ಇದೊಂದು ಆಕಸ್ಮಿಕ ಏನು ಅಂದರೆ, ಒಂದ್ಸಲ ಈಗ ಕೆಲವು ವರ್ಷಗಳ ಹಿಂದೆ ಒಂದೊಂದು ಪೇಷಂಟ್ ಬಂದರು.
ಹ್ಞೂ ಹಾಂ ಹಾಂ ಹುಬ್ಳಿಯಿಂದ.
ಹಾಂ, ಅಲ್ಲಿಂದ ಅಲ್ಲಿನವರವರು.
ಹ್ಞೂ ಹ್ಞೂ ಹ್ಞೂ
ಅವರ ಹೆಸರು ಇದು ಏನು ಅಂದರೆ ಸಿದ್ದಪ್ಪ ಜೈನ್ ಅಂದ್ಬಿಟ್ಟು, ಜೈನ್ ಜೈನ್ ಜೈನ್.
ಸಿದ್ದಪ್ಪ ಜೈನ್, ಜೈನ್ ಅಂತ ಬಂತ?
ಹಾಂ, ನಾನು ಅವರು ಬಂದು ಏನು ಕೇಳಿದರು ಅಂದರೆ, ನನಗೆ ನೋಡಿ ಅವ್ರಿಗೂ ಆವಾಗ ಒಂದು 65, ಅವರು ಒಳ್ಳೆ ಜಟ್ಟಿ, ಅವರು ದೊಡ್ಡ ಆಫೀಸರ್ ಆಗಿದ್ದರು, ರಿಟೈರ್ ಆಗಿದ್ದರು.
ಹಾಂ ಹಾಂ ಹ್ಞೂ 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 ಓಕೆ.
ಬಂದುಬಿಟ್ಟು ಅವರು ಯಾರೋ ಹೇಳಿದರು ನಿಮ್ಮ ಹತ್ರ ಹೋಗೋದಕ್ಕೆ ಅಂತ ಹೇಳಿದರು.
ಹ್ಞೂ
ನನಗೀಗ ಸಕ್ಕರೆ ಕಾಯಿಲೆ ಬಂದುಬಿಟ್ಟಿದೆ, ಅದಕ್ಕೆ ನೀವು ನನಗೆ ಹೋಗಿಸ್ಕೋಬೇಕು ಅಂತ ಆಸೆ ಇದೆ ಅಂತ ನನ್ನನ್ನು ಕೇಳಿದರು.
ಓಕೆ. ಹಾಂ. ಹ್ಞೂ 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 ಅಂದರೆ ಕ್ಲಿಯರ್ ಮಾಡ್ಕೊಳಕ್ಕೆ ಬಂದವರು.
ಅದಕ್ಕೆ ನಾನು ಅವ್ರಿಗೆ ಹೆಸರು ಕೇಳಿದಾಗ ಸಿದ್ದಪ್ಪ ಜೈನ್ ಅಂತ ಹೇಳಿದ ಮೇಲೆ ನಾನು ಸರಿ ಅವರು ಹೇಳಿದರು.
ಹ್ಞೂ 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 ಹ್ಞೂ
ಒಂದು ಕೇಳಿದರು ಅವರು ಏನಂದರೆ, ಆದರೆ ನಾನು ಔಷಧಿ ತಗೊಳ್ಳಲ್ಲ ಅಂದರು.
<laughs> ಮತ್ತೆ ಹೇಗೆ ಕ್ಲಿಯರ್ ಮಾಡೋದು?
ಔಷಧಿ ತೊಗೊಳ್ಳಲ್ಲ, ನನಗೆ ಹಾಗೆ ಹೋಗಬೇಕು, ನೀವೇನಾದರೂ ಹೇಳಬೇಕು ನನಗೆ ಅಂತ ಹೇಳಿದರು.
ಹಾಂ. Okay okay.
ಅದಕ್ಕೆ ನಾನು ಹೇಳಿದೆ, ಸರಿ ಒಳ್ಳೆಯದು, ಬೇಡ ಔಷಧಿ ತೊಗೋಬೇಡಿ ನೀವು, ಹೇಗೂ ಅವರು ಜಟ್ಟಿ ತಾನೇ, ಅವರು ಸಾಮ್ ಮಾಡ್ತಾರೆ ದಿನ, ಪೈಲ್ವಾನ್ ಎಲ್ಲ ಬೇಕಾದಷ್ಟು ವ್ಯಾಯಾಮ ಮಾಡ್ತಾರೆ, ಹಾಂ ಸರಿ ಅದನ್ನೇ ಮಾಡ್ಕೊಂಡಿರಿ ಅಂತೆಲ್ಲ ಹೇಳಿಬಿಟ್ಟು ಅವ್ರಿಗೆ.
ಹ್ಞೂ <laughs> ಪೈಲ್ವಾನ್ ಪೈಲ್ವಾನ್. ಹೌದು. ಹ್ಞೂ ಹ್ಞೂ
ಆಮೇಲೆ ನಾನು, ನೀವು ಸಿದ್ದಪ್ಪ ಜೈನ್ ಅಂತ ಹೆಸರಿಟ್ಕೊಂಡಿದ್ದೀರಲ್ಲ ಅಂತ ಒಂದು ಕುತೂಹಲ ಬಂತು ನನಗೆ.
ಹೌದು, ಜೈನಲ್ಲಿ ಬರೋದಿಲ್ಲ. ಹಾಂ.
ಹೇಗೆ ಸಿದ್ದಪ್ಪ ಜೈನ್ಗೆ ಏನು ಸಂಬಂಧ ಅಂತ ನನಗೆ, ಯಾಕೆ ಮುಂಚೆ ನನಗೆ ಸಿದ್ಧಾರೂಢರ ಬಗ್ಗೆ ಗೊತ್ತಿರಲಿಲ್ಲ.
ಹ್ಞೂ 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 ಹ್ಞೂ
ಆವಾಗ ಅವರು ಹೇಳಿದರು, ಆವಾಗ ಏನು ಹೇಳಿದರು ಅಂದರೆ, ಅವರು ನಮ್ಮ ತಂದೆ ಸಿದ್ಧಾರೂಢ ಸ್ವಾಮಿಗಳು ಹುಬ್ಬಳ್ಳಿಯಲ್ಲಿ ತಪಸ್ಸು ಮಾಡ್ತಾಯಿದ್ರು, ಅವ್ರು ಬೇರೆ ಕಡೆ ಎಲ್ಲ ತಪಸ್ಸು ಮಾಡಿದ್ದಾರೆ.
ಹ್ಞೂ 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 ಸರಿ. ಹ್ಞೂ
ಅಲ್ಲಿ ಇರಬೇಕಾದ್ರೆ ಆ ಮಠಕ್ಕೆ ನಡ್ಕೊಳ್ತಾಯಿದ್ರು ಅವರು, ನಮ್ಮ ತಂದೆ ಅಲ್ಲಿ ಭಾಳ ಇದು ಭಕ್ತಿಯಿಂದ, ಅವರು ಮಹಾನ್ ವ್ಯಕ್ತಿಯವರು.
ಓಕೆ ಓಕೆ. ನಿಷ್ಠೆಯಿಂದ. ಹ್ಞೂ
ಸರಿ, ಅಲ್ಲಿ ನಾನು ಆವಾಗ ನಮ್ಮ ತಂದೆ ನಡ್ಕೊಳ್ತಾ ಇರಬೇಕಾದ್ರೆ ಅವರ ವಿಷಯ ಎಲ್ಲ ಹೇಳ್ತಾ ಇದ್ದ.
ಹ್ಞೂ.
ಆಮೇಲೆ ನಾನು ಹುಟ್ಟಿದ ಮೇಲೆ ಹೇಳಿದರು ಅವರು.
ಓಕೆ. ಹಾಂ.
ಆವಾಗ ಏನಾಯಿತು ಅಂದರೆ, ನಮ್ಮ ತಾಯಿ ಗರ್ಭದಲ್ಲಿ ನಾನು ಇರಬೇಕಾದ್ರೆ ಹೀಗೆ ಒಂದು ದಿವಸ ದಿನ ಹೋಗಿ ಬಂದು ಮಾಡ್ತಾಯಿದ್ರು ಅವರು.
ಹ್ಞೂ ಹ್ಞೂ ಹ್ಞೂ
ಅಲ್ಲಿ ಅವರು ಇದ್ದಾಗ ಸಿದ್ಧಾರೂಢರು ಏನು ಮಾಡ್ತಿದ್ರು ಅಂತಂದರೆ, ಅವರು ಮಧ್ಯದಲ್ಲಿ ಕೂತ್ಕೊಳ್ತಿದ್ರಂತೆ, ಸುತ್ತಲೂ ಜನ ಕೂತ್ಕೊಳ್ತಿದ್ರಂತೆ.
ಹ್ಞೂ ಹ್ಞೂ. ಓಕೆ.
ಅವರೆಲ್ಲ ಬಂದು ಹಣ್ಣು ಅದು ಇದು ಬೇಕಾದ್ದು ಎಲ್ಲ ತಂದು ಎಲ್ಲ ಇದು ಮಾಡ್ತಿದ್ರಂತೆ. ಅವ್ರೇನು ಮಾಡ್ತಿದ್ರಂತೆ, ಬಂದಿದ್ನೆಲ್ಲ ಎಲ್ಲರಿಗೂ ಹೀಗೆ ಸುತ್ತಕ್ಕೂ ಎಲ್ಲರಿಗೂ ಕೊಟ್ಬಿಡ್ತಿದ್ರಂತೆ, ಒಂಚೂರು ಇಟ್ಕೊಳ್ತಿರ್ಲಿಲ್ಲ,
ಹ್ಞೂ. ಅಂದರೆ ಏನು ಬರುತ್ತೋ ಅದು ಹಂಗೆ ಹಂಚ್ಬಿಡೋದು.
ಎಲ್ಲ ಕೊಟ್ಬಿಡ್ತಿದ್ರಂತೆ.
ಹಾಂ ಹಾಂ.
ಆಮೇಲೆ ಒಂದ್ಸಲ ಯಾರ್ಯಾರೋ ಒಂದು ಚಿನ್ನ ಬೆಳ್ಳಿ ಇದೆಲ್ಲ ಒಂದು ಇದು ಸರ ಅದು ಉಂಗುರ, ಏ ನೀನು ತಗೋ ಹೀಗೆ, ನೀನು ತಗೋ ಹೀಗೆ, ಅದು ಎಲ್ಲ ಎಲ್ಲ ಮುಟ್ತಿರ್ಲಿಲ್ವಂತವ್ರು.
ಒಡವೆಗಳು. ಓಹೋ, ಓಕೆ. ಅದನ್ನು ಕೂಡ, ಒಡವೆಗಳನ್ನು ಕೂಡ. ಅಯ್ಯೋ, ಹಾಂ.
ಮಹಾ ತಪಸ್ವಿಯವರು. ನಾ ಆಮೇಲೆ ಅವ್ರು ಹೇಳಿದ ಮೇಲೆ ಅವ್ರ ಬಗ್ಗೆ ನಾನು ಓದಿದೆ, ಮಹಾ ತಪಸ್ವಿಯವರು,
ಸರಿ. ಹ್ಞೂ ಹ್ಞೂ. ಸಿದ್ಧಾರೂಢರು.
ಮಹಾ ತಪಸ್ವಿ. ಇವಾಗ ಎಂಥ ತಪಸ್ಸು ಅಂದರೆ ಅವ್ರು ಯಾವ ಮಠನೂ ಕಟ್ಕೊಳ್ಳಿಲ್ಲ
ಹ್ಞೂ ಹ್ಞೂ
ಅಂಥವ್ರವರು. ಅವರು ಇವ್ರ ತಂದೆ ಸಿದ್ದಪ್ಪಾಜಿಯನವರು ಬಂದು ಯಾವಾಗಲೂ ಸೇವೆ ಮಾಡ್ತಿದ್ರಂತೆ.
ಹ್ಞೂ ಹ್ಞೂ.
ಮಾಡ್ತಾ ಇರ್ಬೇಕಾದ್ರೆ ಇವರು ಹೊಟ್ಟೆನಲ್ಲಿ ಇರಬೇಕಾದ್ರೆ ತಾಯಿ ಹೊಟ್ಟೆನಲ್ಲಿ ಆ ಹೆರಿಗೆ ಸಮಯ ಬಂತಂತೆ ಅವತ್ತು ಒಂದು ದಿವಸ.
ಓಕೆ. ಹಾಂ ಹಾಂ. ಹ್ಞೂ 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 ಹ್ಞೂ
ಬಂದರೆ ಅವ್ರ ಹೆರಿಗೆ ನೋವು ಅಂತ ಹೇಳಿದ್ರಂತೆ.
ಹ್ಞೂ
ಆವಾಗ ಇವರು ಸಿದ್ದಪ್ಪಾಜಿಯನವ್ರ ತಂದೆ ಇದ್ದವರು
ಹ್ಞೂ.
ಬೇರೆ ಆಸ್ಪತ್ರೆಗೆ ಹೋಗೋ ಬದಲು ಮಠಕ್ಕೆ ಓಡಿ ಬಂದ್ರಂತೆ.
<laughs> ಅರ್ಜೆಂಟ್ ಇರೋ ಟೈಮ್ನಲ್ಲಿ ಕೂಡ. ಹೌದು. ಹಾಂ ಹಾಂ.
ಮಠಕ್ಕೆ ಓಡಿ ಬಂದುಬಿಟ್ಟು, ಆ ಮಠಕ್ಕೆ ಓಡಿ ಬಂದಾಗ ಆವಾಗ ಸಿದ್ಧಾರೂಢರು ಊಟ ಮಾಡ್ತಾಯಿದ್ರಂತೆ.
ಹ್ಞೂ ಹ್ಞೂ ಹ್ಞೂ
ಊಟ ಮಾಡ್ತಾಯಿದ್ರೆ ಏನು ಓಡಿ ಬಂದೆ, ಏನು ಗಾಬರಿ ಆಗಿದೆಯಾ ಅಂತ.
ಹ್ಞೂ
ಇಲ್ಲ, ಹೀಗೆ ಹೆರಿಗೆ ಇದು ಬಂದಿದೆ ಅಂತ.
ಹ್ಞೂ
ಅದಕ್ಕೆ ಯಾಕೆ ಯೋಚನೆ ಮಾಡ್ತೀಯಾ, ತಗೋ ಇಲ್ಲಿ ಅಂತ ಅವರು ಊಟ ಮಾಡ್ತಾಯಿದ್ದ ಎಲೆನಲ್ಲಿದ್ದಿದ್ದ ಇದನ್ನು ತಗೋ, ಚೂರು ಕೊಟ್ಬಿಟ್ಟು ಕೈಗೆ, ಇದನ್ನು ಅವಳು ಕೊಡು, ಬಾಯಿಗೆ ತಿನ್ನಿಸು, ಹಾಂ ತಿನ್ನಿಸು, ಹೆರಿಗೆ ಆಗುತ್ತೆ, ನನ್ನ ಹೆಸರಿಡು ಮಗುಗೆ ಅಂತ.
ಹ್ಞೂ. ಸ್ವಲ್ಪ. ಹಾಂ ಹಾಂ ಹಾಂ. ಓಕೆ. ಹ್ಞೂ.
ಅಯ್ಯೋ ಯಾವ ಮಗು ಆಗುತ್ತೆ, ಇಲ್ಲ ಹೋಗು ನನ್ನ ಹೆಸರಿಡು, ಗಂಡು ಮಗು ಆಗುತ್ತೆ ಅಂತ
ಅಂದರೆ ಭವಿಷ್ಯ ಹೇಳ್ಬಿಟ್ರಲ್ಲೇ.
ಹೇಳ್ಬಿಟ್ರು ಅಷ್ಟೇ. ಎಲ್ಲ ಒಂದೇ ನಿಮಿಷದಲ್ಲಿ ಅವರು ಅದನ್ನು ತೊಗೊಂಡು ಓಡೋದಂತೆ ಮನೆಗೆ ಹೋಗ್ಬಿಟ್ಟು ಅದನ್ನು ಕೊಟ್ಟರಂತೆ.
ಹ್ಞೂ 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 ಹ್ಞೂ.
ಕೊಟ್ಟ 5 ನಿಮಿಷದಲ್ಲಿ ಹೆರಿಗೆನೇ ಆಗ್ಬಿಡ್ತಂತೆ.
ಅಂದರೆ ಮೆಡಿಸನ್ನೇ ಕೊಟ್ಟಂಗಾಯ್ತಲ್ಲ ಸರ್ ಇಲ್ಲಿ ಅವರು.
ಹೆರಿಗೆ ಆಗಿಬಿಟ್ಟು ಆವಾಗ ಅವ್ರು ಗಾಬರಿ ಆಗಿಬಿಟ್ಟು ಅಕ್ಕಪಕ್ಕದಲ್ಲಿರೋರು ಹೆಂಗಸನ್ನೆಲ್ಲ ಕರೆದ್ಬಿಟ್ಟು ಹತ್ತಿರ ಸೂಲ್ಗಿತ್ತಿ ಒಬ್ಬರು ಇದ್ರಂತೆ, ಅವ್ರನ್ನ ಕರೆದು ಎಲ್ಲ ಇದು ಮಾಡಿದ್ರಂತೆ.
ಹ್ಞೂ ಹ್ಞೂ ಹ್ಞೂ. ಹೆರಿಗೆ ಮಾಡಿಸೋರು. ಹ್ಞೂ.
ಆಮೇಲೆ ಅವ್ರು ಹೇಳಿದಾಗ ಇವರಿಗೆ ಸಿದ್ದಪ್ಪ ಅಂತ ಹೆಸರಿಟ್ಟಂತೆ.
ಓಹೋ, ಅವ್ರ ಹೆಸ್ರಿಗೆನಲ್ಲೇ ಅವ್ರದ್ದೊಂದು ಚಮತ್ಕಾರ ಬಂದು ಅವರೊಂದು ಹುಟ್ಟಿದ್ದೇ ಒಂದು.
ಅದು ಆಮೇಲೆ ನಾನು ಈ ವಿಷಯ ಗೊತ್ತಾದ ಅವರು ಹೇಳಿದ ಮೇಲೆ ಅವ್ರ ಬಗ್ಗೆ ಎಲ್ಲ ನಾನು ಓದಿದೆ.
ಹಾಂ.
ನಾನು ತುಂಬ ಮಹಾ ತಪಸ್ವಿಗಳವರು, ದೊಡ್ಡ ತಪಸ್ವಿಗಳವರು.
ಹ್ಞೂ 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 ಹ್ಞೂ.
ಹುಬ್ಬಳ್ಳಿನಲ್ಲಿ ನೋಡಿ ಇವಾಗ ನಾವು ಎಷ್ಟೆಷ್ಟೋ ಉತ್ತರ ಕರ್ನಾಟಕದಲ್ಲಿ ಎಂತೆಂಥವ್ರು ಇದ್ದಾರೆ ತಪಸ್ವಿಗಳು ಹೀಗೆಲ್ಲ.
ಹಾಂ, ತುಂಬ ನಾವು ಹಿಮಾಲಯ ಅತ್ತೆಲ್ಲ ನೋಡ್ತೀವಿ.
ಈವನ್ ಮುಪ್ಪಿನ ಷಡಕ್ಷರಿ ಅಂತ ಇದ್ದರು ಅವರು, ದೊಡ್ಡವರು.
ಹಾಂ ಹಾಂ ಹಾಂ.
ಮುಪ್ಪಿನ ಷಡಕ್ಷರಿ ಅವರು ಲೋಕಕ್ಕೆ ಒಬ್ಬ ಗುರು ಅಲ್ಲದೆ ಮತ್ತೊಬ್ಬನಿದ್ದಾನ ಅಂತ ಕೇಳ್ತಾರೆ ಅವರು.
ಓಕೆ. ಹಾಂ.
ಒಬ್ಬನೇ ಗುರು, ಜಗದ್ಗುರು ಅಂದರೆ ಒಬ್ಬ, ಆದರೆ ನಮ್ಮ ಕರ್ನಾಟಕದಲ್ಲಿ ಬೇಕಾದಷ್ಟು ಜನ
ಹ್ಞೂ. ಹಾಂ. ಓಕೆ. ಜಗದ್ಗುರುಗಳು ಅಂತ ನಾವು ಇಟ್ಕೊಂಡಿದ್ದ ಹೆಸರುಗಳು.
ಒಂದೇ ಒಂದು ಒಂದೇ ಹಾಗೆ ಅವರು ಅಂಥ ತಪಸ್ಸು, ಎಂಥ ದೊಡ್ಡ ಇದು ಕಠಿಣ ತಪಸ್ಸು ಅವ್ರದ್ದು.
ಹ್ಞೂ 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 ಹ್ಞೂ
ಅವರು ಯಾರ ಹತ್ರ ಏನನ್ನು ತೊಗೊಳ್ತಿರ್ಲಿಲ್ವಂತೆ.
ಹ್ಞೂ ಹ್ಞೂ
ಆಮೇಲೆ ಅವರು ಅವ್ರ ಬಗ್ಗೆ ಓದಿದ ಮೇಲೆ ನಾನು ಅಲ್ಲಿಗೆ ಹೋಗಿದ್ದೆ. ಆಮೇಲೆ ಹೋಗಿದ್ದೆ, ಅಲ್ಲಿ ದರ್ಶನ ಎಲ್ಲ ಮಾಡಿಕೊಂಡು ಆಮೇಲೆ ನಾನು ಕೆಲವ್ರಿಗೆ ಯಾರಿಗಾದ್ರೂ ಅಲ್ಲಿದ್ದವ್ರಿಗೆ ಏನಾದ್ರು ಕಷ್ಟ ಹೇಳ್ಕೊಂಡ್ರೆ ನಾನು ಹೇಳ್ತಿದ್ದೆ, ಅಲ್ಲಿ ಹೋಗ್ಬಿಟ್ಟು ಅಲ್ಲಿ ಸೇವೆ ಮಾಡಿ ಅಂತ ಹೇಳ್ತಿದ್ದೆ.
ಹ್ಞೂ ಹ್ಞೂ ಹ್ಞೂ
ಅವ್ರಿಗೆ ಚೆನ್ನಾಗ್ತಿತ್ತು.
ಹ್ಞೂ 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 ಓಕೆ.
ಕೆಲವರು ಈ ಕುಡಿತಿದ್ರು, ಅದು ಬಿಡೋಕ್ಕಾಗಲ್ಲ ಅಂದರೆ ಅಲ್ಲಿ ಹೋಗಲ್ಲಿ ಸೇವೆ ಮಾಡು ಅಂತ ಹೇಳ್ತಾರೆ.
ಹ್ಞೂ. ಕುಡ್ಕರಿಗೆ.
ಹಾಂ, ಕೆಲವರಿಗೆ ಅವ್ರು ಚೆನ್ನಾಗಿ ಹೋಗ್ತಿತ್ತು ಬಿಡು.
ಹ್ಞೂ ಹ್ಞೂ. ಬಿಟ್ಬಿಡ್ತಾಯಿದ್ರು. ಹಾಂ.
ಹಾಗೆ ಹಾಗೆ ಈ ಸಿದ್ಧಾರೂಢರು ಮಠ ಇದರಲ್ಲಿ ಹುಬ್ಬಳ್ಳಿನಲ್ಲಿದೆ ಅದು ಮಹಾನ್ ವ್ಯಕ್ತಿಯವರು.
ಹ್ಞೂ ಹ್ಞೂ ಹ್ಞೂ.
ಹಾಗೆ ನನಗೆ ಈ ಪೇಷಂಟಿಂದ ಗೊತ್ತಾಗಿದ್ದು, ಅವ್ರ ಹೆಸರು ಇದು ಇದು ಇದ್ರಲ್ಲಿ ಗೊತ್ತಾಯಿತು.
ಸೊ ಸಿದ್ದಪ್ಪ ಜೈನ್ ಅಂತ ಬಂದಿದ್ದಕ್ಕೆ.
ಹಾಗೆ ಹಾಗೆ ಯಾರಾದರೂ ಹೀಗೆ ಹುಬ್ಬಳ್ಳಿಗೆ ಹೋದರೆ ಸಿದ್ಧಾರೂಢರ ಮಠಕ್ಕೆ ತಪ್ಪದೇ ಹೋಗಬೇಕು.
ಹಾಂ, ಖಂಡಿತ.
ಹಾಗೆಯೇ ಇನ್ನು ಮುಂದೆ ಧಾರವಾಡ ಇದೆ, ಗೊತ್ತಾಯ್ತಲ್ಲ.
ಹೌದು. ಹಾಂ, ಧಾರವಾಡ.
ಹಾಂ, ಆ ಧಾರವಾಡ ಅಂದರೆ ಅದು ದಹವಾಡೆ ಅಂತ ಅದಕ್ಕೆ ಹೆಸರು. ಅದಕ್ಕೆ 10 ಭವನಗಳು ಅಂತ, ಅರಮನೆಗಳು ಅಂತ ಅದು.
ಹೌದಾ?
ಹೌದು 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 ಅದು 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 ಧಾರವಾಡ ಅದರಿಂದ ಅದು 10 ವಾಡೆಗಳಂದರೆ ಅರಮನೆ ಇದ್ದಿದ್ದು ಅಂತ ಜಾಗ ಅದು.
ಇದು ಹೊಸ ವಿಚಾರ, ಗೊತ್ತಿಲ್ಲ ನಮಗೆ. ಹ್ಞೂ. ಇದು ಹೇಳಿ ಹೇಳಿ ಸರ್, ಇದ್ರ ಬಗ್ಗೆ ಒಂದು ಇಂಟ್ರೆಸ್ಟ್ ಇದೆ ಟಾಪಿಕ್ ನನಗೆ. ಹಾಂ. ಹ್ಞೂ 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 ಹ್ಞೂ
ಅಲ್ಲಿ ಆ ಧಾರವಾಡದಲ್ಲಿ ಒಂದು ವಿಶೇಷವಾದಂಥ ಒಂದು ದೇವಸ್ಥಾನ ಇದೆ. ಅದು ಯಾವುದಂದರೆ ದುರ್ಗಮ್ಮನ ದೇವಸ್ಥಾನ ಅಂತ ಇದೆ.
ಹ್ಞೂ ಹ್ಞೂ. ದುರ್ಗಮ್ಮ ತಾಯಿ. ಹ್ಞೂ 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 ಹ್ಞೂ.
ಟೌನ್ ಮಧ್ಯದಲ್ಲಿದೆ. ದುರ್ಗಮ್ಮನ ದೇವಸ್ಥಾನ ಅಂತ ಯಾರಾದರೂ ಹೇಳ್ತಾರೆ, ಮಧ್ಯದಲ್ಲಿದೆ.
ಧಾರವಾಡದ ಮಧ್ಯೆ. ಹಾಂ ಹಾಂ.
ಮುಂಚೆ ಅದು ಅಲ್ಲಿ ಏನಾಗ್ತಿತ್ತು ಅಂದರೆ, ಇನ್ನೂ ಆವಾಗ ಧಾರವಾಡ ಪೂರ್ತಿ ಬೆಳೆದೇ ಇರಬೇಕಾದ್ರೆ ಆ ದೇವಿ ತುಂಬ ಸತ್ಯ ಅಲ್ಲಿ ಇದು ಅಲ್ಲಿ, ಯಾಕೆಂದರೆ ಜಾಗೃತಿ ಸ್ಥಾನ ಅದು.
ಹ್ಞೂ ಹ್ಞೂ. Okay okay.
ಆವಾಗ ಯಾರೇ ಹೋಗಬೇಕಾದ್ರೆ ಅವ್ರಿಗೆ ನಮಸ್ಕಾರ ಮಾಡಿಬಿಟ್ಟು ಹೋಗೋದು ಇದೆಲ್ಲ.
ಹ್ಞೂ ಹ್ಞೂ
ಕೆಲವು ಸಲ ಎಷ್ಟೋ ರಾಜರುಗಳು ಅವರು ಇವರು ಎಲ್ಲ ಸೈನ್ಯ ಎಲ್ಲ ಹೋಗಬೇಕಾಗಬೇಕಾದ್ರೆ ಅಲ್ಲಿದ್ದವ್ರು ಗೊತ್ತಿರ್ತದಂತೆ, ಇಲ್ಲಿ ದೇವಿನ ಇದನ್ನು ಅನುಮತಿ ಕೇಳ್ಕೊಂಡು ಮುಂದಕ್ಕೆ ಹೋಗಿ, ಹಾಗೆ ಹೋಗಬೇಡಿ, ಆಶೀರ್ವಾದ ತೊಗೊಂಡೋಗಿ ಅಂತ ಹೇಳ್ತಿದ್ರಂತೆ ಲೋಕಲ್ ಜನ.
ಹ್ಞೂ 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 ಹ್ಞೂ. ಅಲ್ಲಿ ಲೋಕಲ್ ಜನ. ಹ್ಞೂ ಹ್ಞೂ ಹ್ಞೂ
ಕೆಲವರು ನಾವೇನು ತೊಗೊಳ್ಳೋದಿಲ್ಲ ಆಶೀರ್ವಾದ ಅಂತ ಜೋರು ಮಾಡ್ತಿದ್ರಂತೆ.
ಹ್ಞೂ. <laughs> ನಾವು ಸೈನಿಕರು, ರಾಜರು ಈ ಥರ.
ಹೌದು.
ಹಾಂ.
ಹಾಗೆ ಮಾಡಿದರೆ ಕೆಲವರಿಗೆ ಎಷ್ಟೋ ಸಲ ಏನಾಗ್ತಿತ್ತು ಅಂದರೆ, ಹಾಗೆ ಅನುಮತಿ ತೊಗೊಳ್ಳದೆ ಹೋದರೆ ಕೆಲವ್ರಿಗೆ ಏನಾದ್ರು ಆಗ್ಬಿಡ್ತಿತ್ತಂತೆ.
ಹ್ಞೂ ಹ್ಞೂ ಹ್ಞೂ. ತೊಂದರೆ ಆಗೋದು ದಾರಿಯಲ್ಲಿ.
ತೊಂದರೆ ಆಗೋದು ಅಂದರೆ ಏನಂದರೆ, ಕೆಲವ್ರಿಗೆ ಇವಾಗ ಕಣ್ಣೇ ಕಾಣಿಸ್ತಿರ್ಲಿಲ್ವಂತೆ,
ಓ, ಅಂದರೆ ಇದು ಒಂದು ಪವಾಡ ಆಗೈತೆ, ದೇವಿ ಪವಾಡ. ಅಂದರೆ ಅವರು ಇಲ್ಲಿ ನಿರ್ಲಕ್ಷ್ಯ ಮಾಡಿ ಹೋಗಿ ಮುಂದೆ ಹೋದಾಗ ಅದು ಎಫೆಕ್ಟ್ ಆಗೈತೆ.
ಅವ್ರು ನಿರ್ಲಕ್ಷ್ಯ. ಆಮೇಲೆ
ಹಾಂ.
ಬಂದು ಕೇಳಿಕೊಂಡ್ರು, ದೇವಿ ಕೇಳಿಕೊಂಡು ಗೊತ್ತಾಯ್ತಲ್ಲ, ಕೇಳ್ಕೊ ತಪ್ಪು ಒಪ್ಪಿಗೆ ಮಾಡ್ಕೊಂಡು ಹೋದರೆ ತಿರುಗಿ ಸರಿಯಾಗ್ತಿತ್ತಂತೆ.
ಹ್ಞೂ ಹ್ಞೂ. ಸರಿ ಹೋಗುತ್ತೆ. ಅಂದರೆ ಇಲ್ಲಿ ಪಕ್ಕ ಸತ್ಯ ಇದೆ ಮತ್ತು ದೇವಿ ಅಂದರೆ ಕಾಪಾಡ್ತಾ ಇದ್ದಾರೆ ಆ ಜಾಗದನ್ನ.
ಈಗ ಶಿವಾಜಿ ಮಹಾರಾಜರಿಗೆ ಭವಾನಿ ಕತ್ತಿ ಖಡ್ಗ ಕೊಡಲ್ವಾ
ಹಾಂ. ಹೌದು, ಕರೆಕ್ಟ್. ಶಿವಾಜಿ ಮಹಾರಾಜರಿಗೆ ಕೊಡೋದು.
ಮಹಾರಾಜರಿಗೆ? ಅವರೇ ತಾನೇ ಕೊಡೋದು.
ಹೌದು, ಭವಾನಿ ದೇವಿ.
ಹ್ಞೂ, ಶಿವಾಜಿ ಮಹಾರಾಜರೇನು ಸುಮ್ಮನೆ, ಅವರು ಶಿವನ ಅಂಶನೇ ಅವರು,
ಆಲ್ಮೋಸ್ಟು ನಮ್ಮ ಹಿಸ್ಟ್ರಿನಲ್ಲಿ ಅವರು ಶಾಶ್ವತವಾಗಿ ಉಳ್ಕೊಂಡಿದ್ದಾರೆ.
ಶಿವನ ಅಂಶ ಅವರು. ಹ್ಞೂ,
ಬಟ್ ನೋಡಿ, ಅದು ಗೊತ್ತಿಲ್ಲ ಜನಕ್ಕೆ. ಬಟ್ ಅವ್ರ ಹೆಸರು ಮಾತ್ರ ಶಿವಾಜಿ ಅಂದರೆ ಅದೇನೋ ಒಂಥರ ನಮ್ಮ ಭಾರತಕ್ಕೇ ಒಂದು ಒಂದು ಕಳಶ ಇದ್ದಂಗೆ ಅವರು.
ಅಲ್ವಾ? ಹ್ಞೂ, ಹಾಗೆ.
ಹೌದು. ಹ್ಞೂ
ಸೊ ಹಾಗೆ ಈ ಜಾಗದಲ್ಲಿ ಈ ಹುಬ್ಳಿಗೆ ಹೋದರೆ ಇದೆರಡನ್ನು ನೋಡಬೇಕಾದಂಥ ಜಾಗ ಇದು.
ಹ್ಞೂ ಹ್ಞೂ ಒಂದು ಸಿದ್ಧಾರೂಢರ ಮಠ, ಮತ್ತು ಇನ್ನೊಂದು ಧಾರವಾಡದಲ್ಲಿ ದುರ್ಗಾದೇವಿ ದೇವಸ್ಥಾನ, ದುರ್ಗಮ್ಮ ದೇವಸ್ಥಾನ.
ದುರ್ಗಾದೇವಿ, ದುರ್ಗಮ್ಮನ ದೇವಸ್ಥಾನ ಅಂತಾರೆ ಅಲ್ಲಿ ಲೋಕಲ್ಲಾಗಿ. ಹಾಂ,
ಸೊ ನಮ್ಮ ವೀಕ್ಷಕರು ಯಾರಾದರೂ ಧಾರವಾಡದಲ್ಲಿದ್ದರೆ ದಯವಿಟ್ಟು ದೇವಿಗೆ ಒಂದು ನಿಷ್ಠೆಯಿಂದ ನಡ್ಕೊಳ್ಳಿ.
ಧಾರವಾಡ ಅಂತ ಆಯಿತು, ಆ ದಹವಾಡ ಹೋಗಿ ಧಾರವಾಡ ಆಗಿಬಿಟ್ಟಿದೆ ಅದು.
ಧಾರವಾಡ,
10 10 ಅರಮನೆಗಳು ಅಂತ.
ಹಾಂ, ವಾಡೆಗಳು ಅಂದರೆ, ವಾಡೆ ಅಂದರೆ ಒಂದು ಅರಮನೆ ಥರನೇ ಇರುತ್ತೆ.
ಹ್ಞೂ, ವಾಡೆ ವಾಡೆ ಅಂದರೆ ಗೊತ್ತಲ್ಲ, ಅದೇ ಅದೇ ಅರಮನೆ ಥರ ಅದು. ಹ್ಞೂ,
ಅಂದರೆ ಸುತ್ತು 10 ಅರಮನೆಗಳ ಮಧ್ಯದಲ್ಲಿ ಇದ್ದಿದ್ದು ಧಾರವಾಡ ಹೋಗಿ ಧಾರವಾಡ.
ಮಧ್ಯದಲ್ಲಿ ಹಾಗೆ ಹಾಗೆ ಅದು ಅದು ಆ ಥರ ಆಗಿದೆ. ಹಾಂ, ಹಾಗೆ.
ಸೊ ಇಂಟ್ರೆಸ್ಟ್ ಇರೋ ವಿಚಾರ ಸರ್ ಇದು.
ಹ್ಞೂ
ಸರ್, ನನಗೆ ಈ ನೀವು ಹೇಳಿದ್ರಿ ಈಗ ಧಾರವಾಡದ ಬಗ್ಗೆ ಹೇಳಿದ್ರಿ, 10 ವಾಡೆಗಳು ಇದ್ದಿದ್ದು ಸೆಂಟ್ರಲ್ಲಿ ಬರೋದೇ ದಹವಾಡ, ಅದೇ ಧಾರವಾಡ.
ಹ್ಞೂ ಹ್ಞೂ
ನಮಗೆ ನಮ್ಮ ಬೆಂಗಳೂರು ಕೂಡ ಇದಕ್ಕೆ ಮೊದಲು ಸುಮಾರು ಬೇರೆಯವ್ರು ಮಾತಾಡಿದ್ದಾರೆ.
ಹ್ಞೂ
ಬಟ್ ಬೆಂಗಳೂರು ಮೊದಲಿದ್ದಿದ್ದು ಕೆಂಪೇಗೌಡರು ಕಟ್ಟಿದ ಬೆಂಗಳೂರು ಬಂದು 4 ಭಾಗದಲ್ಲಿ ಒಂದು ಸ್ತಂಭಗಳನ್ನ ಇವು ಹಾಕಿ, ಅಂದರೆ ಅಷ್ಟರ ಒಳಗಡೆನೇ ನಮ್ಮ ಸಿಟಿ ಬೆಂಗಳೂರು ಇರಬೇಕು ಅನ್ನೋ ಥರ ಗೋಪುರ ಅಲ್ವಾ?
ಹಾಂ, 4 ಗೋಪುರ ಟವರು, ಕೆಂಪೇಗೌಡ ಇದು ಟವರ್ ಅಂತ ಹೆಸರು ಅದಕ್ಕೆ.
ಹಾಂ, ಕರೆಕ್ಟ್. ಟವರ್, ಕೆಂಪೇಗೌಡರು ಟವರು, ಕರೆಕ್ಟ್ ಕರೆಕ್ಟ್.
ಅದಕ್ಕೆ 4 ಟವರ್ ಇದೆ.
ಹಾಂ, ಹ್ಞೂ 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 ಹೌದು, ಅಲ್ಸೂರಲ್ಲಿ.
ಇಲ್ಲೊಂದಿದೆ, ಈ ಗುಡ್ಡದ ಆಸ್ಪತ್ರೆ ಇದೆ, ಆಮೇಲೆ ಅಲ್ಲಿ ಬಸವನಗುಡಿನಲ್ಲಿ, ಆಮೇಲೆ ಲಾಲ್ಬಾಗು, ಆಮೇಲೆ ಅಲ್ಸೂರಿನಲ್ಲಿ 4. ಅವರೇನು ಹೇಳಿದರು ಅಂದರೆ, ಈ 4 ನಾನು ಹಾಕಿರೋ ಜಾಗದಿಂದ ಈ ನಗರ ಹೊರಗಡೆ ಬೆಳೆದರೆ ಜನರು ಪಡಬಾರ್ದು ಕಷ್ಟಪಡ್ತಾರೆ, ಆಮೇಲೆ ನಗರ ನಾಶ ಆಗುತ್ತೆ ಅಂತೇಳಿ.
ಹ್ಞೂ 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 ಹಾಂ, ಅಂದರೆ ಅಷ್ಟು ಚೌಕಟ್ಟು ಬಿಟ್ಟು ಆಲ್ರೆಡಿ ಈಗ ತುಂಬ ಆಚೆ ಹೋಗಿಬಿಟ್ಟಿದ್ದೀವಿ, ತುಂಬ ಹೋಗ್ಬಿಟ್ಟಿದ್ದೀವಿ.
ತುಂಬ ಆಗ್ಬಿಟ್ಟಿದೆ, ಕೆರೆಗಳೆಲ್ಲ ಮುಚ್ಚಿಬಿಟ್ಟಿದ್ದಾರೆ.
ಕೆರೆಗಳು ಮುಚ್ಚೋದ್ವು,
ಈಗ ರಾಜಕಾಲುವೆನ ಅಂದರೆ ನೀರು ಹೋಗಬೇಕು ಅನ್ನೋ ಜಾಗದಲ್ಲಿ ಇವರು ಮನೆ ಕಟ್ಟಿದರೆ ಹೇಗಿರುತ್ತೆ ಹೇಳಿ?
ಆಲ್ಮೋಸ್ಟ್ ಚಿಕ್ಕದು ಮಾಡಿಬಿಟ್ಟಿದ್ದಾರೆ ಕಾಲುವೆಗಳು.
ಹೌದು ಅಲ್ವೋ? ಹಾಂ ಹಾಂ,
ಹೌದೌದು ಹೌದು. ಸೊ ಇದು ಕೆಂಪೇಗೌಡರು ಅವರು ದೂರಾಲೋಚನೆಯಿಂದ, ಅಂದರೆ ಮುಂದೆ ಆಗೋ ಅವಘಡಗಳನ್ನ.
ಅವ್ರಿಗೆ ಗೊತ್ತಿತ್ತು. ಯಾಕೆಂದರೆ ಕೆಂಪೇಗೌಡ ಆಂಜನೇಯನ ಅಂಶ ಅವರು,
ಹಾಂ, ಸೊ ಹ್ಞೂ ಹ್ಞೂ ಹ್ಞೂ
ಆದ್ದರಿಂದ ಅವ್ರಿಗೆ ಗೊತ್ತಿತ್ತಿದು. ಅದಕ್ಕೋಸ್ಕರ ಈ ನಗರ ಸರಿ ಇರಲಿ ಅಂದ್ಬಿಟ್ಟು ಅವ್ರು ಹೇಳಿದ್ದವರು.
ಹ್ಞೂ ಬಟ್ ಈಗ ನಾವು ಮಿಸ್ಟೇಕ್ ಮಾಡಿ ಮುಂದೆ ಹೋಗ್ಬಿಟ್ಟಿದ್ದೀವಿ, ಬೇರೆ ಆಪ್ಷನ್ ಇಲ್ಲ. ಈಗ ಇದನ್ನು ಆಲ್ಮೋಸ್ಟ್ ಕೆಲವು ಕಡೆ ಈಗ ಇತ್ತೀಚೆಗೆ ಬರೋ ಮಳೆಯಲ್ಲಿ ಕೋರಮಂಗಲ ಆಗ್ಬೋದು, ಇದೆಲ್ಲ ಸುಮಾರು ನೀರುಗಳು ತುಂಬಿಕೊಂಡು ತೊಂದರೆ ಆಗಿದೆ ಜನಕ್ಕೆ,
ಎಲ್ಲ ತುಂಬಾ ಇದಾಗಿದೆ ಈಗ. ಹೌದು, ನೋಡಿ ಎಷ್ಟು ಅವಸ್ಥೆ ಆಗ್ತಾಯಿದೆ. ಹಾಗೆ
ಸಮಸ್ಯೆಗಳು ಆಗ್ತಾಯಿದೆ. ಬಟ್ ಸಿಟಿ ಅವರೇನು ಒಳಗಡೆ ಕಟ್ಟಿದ್ರು ಅಲ್ಲಿ ಏನು ಅಂಥ ಸಮಸ್ಯೆ ಇಲ್ಲ.
ಎಷ್ಟೋ ಮರಗಳು ಬಿದ್ದೋಗಿದೆ. ಇದೆಲ್ಲ ನೋಡಿ, ಮರಗಳನ್ನ ಏನಂದರೆ ಅಮೇರಿಕಾಲೆಲ್ಲ ಅದಕ್ಕೆ ಇದಕ್ಕೊಂದು ಡಿಪಾರ್ಟ್ಮೆಂಟ್ ಇಟ್ಟಿದ್ದಾರಂತೆ.
ಹ್ಞೂ ಹ್ಞೂ ಹ್ಞೂ
ಮರಗಳನ್ನ ಆಗಾಗ್ಗೆ ಬಂದು ಕರೆಕ್ಟಾಗಿ ಅದನ್ನು ಸರಿಯಾಗಿ ಅದನ್ನು ಕತ್ತರಿಸ್ಬೇಕು.
ಹ್ಞೂ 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 ಅಂದರೆ ಹೆಂಗಂಗ ಬೆಳೆಯೋಕ್ಕೆ ಬಿಡಬಾರ್ದು.
ಅದನ್ನು ಅಡ್ಡದಿಡ್ಡಿ ಬರೋ ಹೋಗಿ ಬಿಡಬಾರ್ದು.
ಹ್ಞೂ. ಒಣಗಿರೋ ರೆಂಬೆಗಳು ಕಟ್ ಮಾಡಬೇಕು, ಬಿದ್ದು ಬಿದ್ದುಬಿಡುತ್ತೆ.
ಇಲ್ಲದವ್ರೆ ಬೇರೆ ಬೀಳುತ್ತೆ, ಬಿದ್ದುಬಿಡುತ್ತೆ. ಇವಾಗ ಕಾರ್ಪೊರೇಷನ್ ಅವ್ರು ಮಾಡ್ಬೋದು ಅದನ್ನು, ಯಾಕೆಂದರೆ ಅವ್ರು ಮಾಡಿದರೆ ಅವ್ರಿಗೆ ಇದು ಬರುತ್ತೆ, ಅದರಲ್ಲಿ ವರಮಾನನೂ ಬರುತ್ತೆ.
ಅಂದರೆ ಟ್ರಿಮ್ ಮಾಡಬೇಕು ಅಂತ. ಹ್ಞೂ. ಹೌದು, ಸೌದೆ
ಎಷ್ಟು ಇವಾಗ 90% ಮರ ಎಲ್ಲನೂ ಎಲ್ಲ ಹೇಗೆಗೋ ಬೆಳೆದ್ಬಿಟ್ಟಿದೆ.
ಹೆಂಗೆಂಗೋ ಬೆಳೆದಿದೆ. ಹೌದು.
ಯಾಕೆಂದರೆ ಇವಾಗ ಈಗ KBನವ್ರು ಏನು ಮಾಡ್ತಾರೆ, ಅವರು ಕಂಬಕ್ಕೆ ಬರೆದು ಅಂದರೆ ಅವ್ರು ಕತ್ತರಿಸ್ತಾರೆ.
ಹ್ಞೂ. ಈಗ ಇದೊಂದು ತಮಾಷೆ ಸರ್ ನಾನು ನೋಡಿರೋದು, ಯಾಕಂದರೆ ಜನಗಳು ನೋಡಿರ್ತಾರೆ, ಅವ್ರಿಗೂ ಇದು ಅನಿಸಿದೆಯಲ್ಲ ಗೊತ್ತಿಲ್ಲ.
ಹಾಂ,
ಸುಮಾರು ರಸ್ತೆಗಳಲ್ಲಿ ನಮ್ಮ BBMP ಅವರಾಗ್ಬೋದು, ಇಲ್ಲಾಂದರೆ ಪರಿಸರದ್ದು ಯಾರು ಡಿಪಾರ್ಟ್ಮೆಂಟ್ ಬರ್ತಾರೆ, ಅವರು ಮರಗಳನ್ನ ಹಾಕ್ತಾರೆ, ಗಿಡಗಳನ್ನ ಉಣ್ತಾರೆ. ಮಳೆಗಾಲ ಜೂನ್ ಜುಲೈ ಆಗಸ್ಟ್ವರೆಗೂ ಇದು ಮರಗಳನ್ನ ಗಿಡಗಳನ್ನ ನಾಟಿ ಮಾಡ್ತಾರೆ.
ಹೌದು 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 ಹೌದು,
ಅದರ ಮೇಲೇ KBದು ಲೈನ್ ಇರುತ್ತೆ.
ಲೈನ್ ಬರುತ್ತೆ,
ಅದು ಸ್ವಲ್ಪ ಬೆಳೆಯೋಷ್ಟರಲ್ಲಿ ನೆಕ್ಸ್ಟ್ KB ಡಿಪಾರ್ಟ್ಮೆಂಟವ್ರು ಬಂದು ಅದನ್ನು ಕಟ್ ಮಾಡ್ತಾ ಇರ್ತಾರೆ.
ಅದನ್ನು ಕಟ್ತಾರೆ. ಅದು ಅವೈಜ್ಞಾನಿಕವಾಗಿ ಕತ್ತರಿಸ್ತಾರೆ.
ಅದನ್ನು ಇವ್ರು ಹಾಕಿದ ತಪ್ಪು. ಹೌದು.
ಅದಕ್ಕೇನಂದರೆ ಸಮತೋಲನ ಕಳ್ಕೊಳ್ಳುತ್ತೆ, ಒಂದೇ ಕಡೆ ಹೀಗೆ ಬರ್ತಿರುತ್ತೆ, ಮೇಲೆ ಬಿದ್ದುಬಿಡುತ್ತೆ ಅದು.
ಹಾಂ, ಹೌದು, ಬಿದ್ದೋಗುತ್ತೆ. ಅಂದರೆ ಅಲ್ಲಿ ಏನು ಯಾರದ್ದು ಮಿಸ್ಟೇಕ್ ಗೊತ್ತಿಲ್ಲ, ಇವರು ಮರ ನೆಟ್ಟಿದ್ದು ಆ ಜಾಗದಲ್ಲಿ ನೆಟ್ಟರು, ಬಟ್ ಮೇಲೆ ಲೈನ್ ಇರೋದ್ರಿಂದ ಕಟ್ ಮಾಡಿದ್ರು.
ಇವಾಗ ಒಂದನೇದು ಮನೆಗಳ ಮುಂದೆ ಮರ ಹಾಕಬಾರ್ದು.
ಹ್ಞೂ.
ಯಾಕೆಂದರೆ ನೋಡಿ, ಹಳ್ಳಿನವರು ಬುದ್ಧಿವಂತರು.
ಹಾಂ
ಹಳ್ಳಿಗಳಲ್ಲಿ ಊರಿನಲ್ಲಿ ಯಾವ ಮರನೂ ಹಾಕಲ್ಲ ಅವರು.
ಹಾಂ. ಅಂದರೆ ದೊಡ್ಡ ಮರಗಳಾಗೋಂಥವು ಆಚೆ ಇಡ್ತಾರೆ, ಹಿಂದೆ ಹಾಕ್ತಾರೆ, ಮುಂದೆ ಇಡೋದಿಲ್ಲ.
ದೊಡ್ಡ ಮರ ಹಿತ್ತಲಲ್ಲಿ ಹಾಕ್ಕೊಳ್ತಾರೆ, ಹಿಂದೆ ಮುಂದ್ಗಡೆ ಹಾಕ್ಕೊಳ್ಳಲ್ಲ ಅವರು.
ಹೌದು ಹೌದು,
ಏನಿದ್ರು ದೊಡ್ಡ ದೊಡ್ಡ ಮರ ಬರ್ಬೇಕಾದ್ರೆ ತೋಟದಲ್ಲಿ ಹಾಕ್ತಾರೆ.
ತೋಟದಲ್ಲಿ ಹಾಕ್ತಾರೆ.
ಬುದ್ಧಿವಂತರು ಅವರು ಅಲ್ವಾ?
ಕರೆಕ್ಟ್.
ಹೌದಾ ಅಲ್ವಾ?
ತೆಂಗಿನ ಮರಗಳು ಹಾಕ್ಬೋದು, ಸಣ್ಣ ಸಣ್ಣ ಪುಟ್ಟ ಈ ಹುಣಸೆ ಮರ ಮತ್ತು ಇನ್ಯಾವುದೋ ಬೇರೆ ಮರಗಳು ಹಾಕಲ್ಲ, ಊರಿಂದ ಹೊರಗಡೆ ಇಟ್ಟಿರ್ತಾರೆ.
ಹಾಕ್ಬೋದು ತೆಂಗಿನ ಮರಗಳು. ಹ್ಞೂ ಹಾಂ, ಹಾಕೋದಿಲ್ಲ, ಅಲ್ಲೆಲ್ಲೂ ಇರಲ್ಲ ಅಲ್ಲಿ, ಅಲ್ವಾ? ಹಾಗೆ ಅದು ಬುದ್ಧಿವಂತರು ಅವರು.
100% <laughs> ಅವರು ಅದನ್ನು ಬಳಸಿದ್ದಾರೆ.
ಅದು
ಯಾರಾದರೂ ಉಣಕ್ಕೋದ್ರು ಇಲ್ಲಿ ಉಣ್ಬೇಡ್ರಿ ಅಂತ ಅಂದ್ಬಿಟ್ಟು ಅವರು ಊರಲ್ಲೇ ಜಾಗೃತಿ ಮಾಡ್ಕೊಂಡು ಆಚೆ ಹಾಕ್ಬಿಡ್ತಾರೆ.
ಹೌದು ಹೌದು, ಹಾಗೆ.
ಹಾಂ. ಸೊ ಒಳ್ಳೆ ವಿಚಾರ ಸರ್ ಇದು.